BASAVA ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ವಯಸ್ಸನ್ನು ಹಿಮ್ಮೆಟ್ಟಿಸಲು ಇಚ್ಛಾಪೂರ್ತಿ ತಂತ್ರಜ್ಞಾನ. ಇದೇನಿದು ಹೊಸ ವಿಷಯ? ವಯಸ್ಸನ್ನು ಹಿಮ್ಮೆಟ್ಟಿಸೋಕ್ಕೆ ಸಾಧ್ಯ ಇದೆಯಾ? ಇದೆ. ನಾ ಹಿಂದೆಯೇ ಹೇಳಿದ್ದೀನಿ, ನಮ್ಮ ಶರೀರದ ಸುತ್ತಲೂ ಕೂಡ ನಮ್ಮ ಶರೀರವನ್ನು ನಿಯಂತ್ರಿಸ್ತಾ ಇರೋದು ಒಂದು ಶಕ್ತಿ ಕ್ಷೇತ್ರ, ಅಂದರೆ ತರಂಗಗಳು. ಆ ಶಕ್ತಿ ಕ್ಷೇತ್ರವನ್ನು ಇಚ್ಛಾಪೂರ್ತಿ ತಂತ್ರಜ್ಞಾನ ಇದೇನಪ್ಪ ಅಂತಂದರೆ, ಕನ್ನಡ ಕೂಡ ಒಂದೊಂದು ಸತಿ ನಮ್ಗೆ ಅರ್ಥ ಆಗೋದಿಲ್ಲ ಬಂಧುಗಳೇ, ಅದಕ್ಕಾಗಿ ಇಂಗ್ಲೀಷಲ್ಲಿ ಹೇಳ್ತೀನಿ, ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತಂದ್ಬಿಟ್ಟು. ನಾವೇನು ಒಂದು ಕಲ್ಪನೆಗಳನ್ನು ಮಾಡ್ಕೋತೀವಿ ಅದಕ್ಕೆ ವಿಜುವಲೈಸೇಷನ್ ಅಂತ ಹೇಳ್ತೀವಿ. ಕಾಲ್ಪನಿಕವಾಗಿ ಅದನ್ನು ಕನಸು ಕಾಣ್ತೀವಲ್ಲ, ಆ ಥರ ಹೇಗೆ ನಡೆಯುತ್ತೆ ಇವೆಲ್ಲ ಅಂತ. ಥಾಟ್ is an energy. ನಮ್ಮ ಮನಸ್ಸಲ್ಲಿ ಬರುವಂತಹ ಆಲೋಚನೆಗಳು ಅದಕ್ಕೆ ಒಂದು ಎನರ್ಜಿ ಅಂತ ಹೇಳ್ತೀವಿ. ಥಾಟ್ಗೆ ಒಂದು ಭಾವನೆಗಳನ್ನು ಸೇರಿಸಿದಾಗ ಏನಾಗ್ಬಿಡುತ್ತೆ, ಪವರ್ಫುಲ್ ಎನರ್ಜಿ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ ನೋಡಿ, ಚಿಂತೆ ಮತ್ತು ಚಿತೆ ಕೇಳಿದ್ದೀರಲ್ವ? ಆ ಬರೀ ಎರಡು ಪದಗಳಲ್ಲಿ ಪನ್ನಿಂಗ್ ಆನ್ the word ಅಂತ ಹೇಳ್ತೀವಿ ನೋಡಿ. ಚಿಂತೆ ಅಂದ್ರೇನು? ಥಾಟ್. ಪದೇ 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 ಚಿಂತೆ ಅಂತಂದರೆ ಆಲೋಚನೆಗಳು ಬರ್ತಾ ಹೋಗ್ತಾ ಇರುತ್ತೆ ನಮ್ಮ ಮನಸ್ಸಿನಲ್ಲಿ. ಯಾರ ಹತ್ರನೋ ಒಂದು ಹತ್ತು ಲಕ್ಷ ಸಾಲ ಮಾಡಿಬಿಟ್ಟಿರ್ತೀವಿ, ಯಾರಿಗೋ ಏನೋ ಮೋಸ ಮಾಡಿಬಿಟ್ಟಿರ್ತೀವಿ, ಗಿಲ್ಟಿ ಕಾನ್ಷಿಯಸ್ ಕಾಡ್ತಾ ಇರುತ್ತೆ ನಮಗೆ, ಆ ಇನ್ನೊಬ್ರಿಗೆ ಅನ್ಯಾಯ ಮಾಡಿರ್ತೀವಿ, ಬೇರೆಯವ್ರ ಕೈಲಿ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಆದರೆ ಮನಸ್ಸನ್ನೇ ಕೊರಿತಾ ಇರುತ್ತೆ. ಅದನ್ನು ಚಿಂತೆ ಅಂತ ಹೇಳ್ತೀವಿ. ಆ ಮನುಷ್ಯನಿಗೆ ಚಿಂತೆಯನ್ನು ದೂರ ಮಾಡಬೇಕು ಅಂತ ಹೇಳಿದಾಗ ಏನು ಮಾಡ್ತೀರ, ನಮ್ಮಂಥ ಆಲ್ಟರ್ನೇಟಿವ್ ಕಾಸ್ಮಿಕ್ ಎನರ್ಜಿ ಹೀಲರ್ ಹತ್ರ ಬಂದಾಗ ನಾವು ಅವ್ರಿಗೆ ನಾವು ಮೆಡಿಟೇಷನ್ ಹೇಳ್ಕೊಡ್ತೀವಿ. ಝೀರೋ ಸ್ಟೇಟ್ಗೆ ಹೋಗಪ್ಪ, ಮೈಂಡಲ್ಲಿರೋದನ್ನೆಲ್ಲ ಖಾಲಿ ಮಾಡ್ಕೊಂಬಿಡು, ನಿನ್ನ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳ್ತೀವಿ. ಅವ್ರು ಬಂದ್ಬಿಟ್ಟು ಏನೋ ಒಂದು ದುಡ್ಡು ಕೊಟ್ಬಿಟ್ಟು, ಗುರುಗಳೇ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹೇಳ್ಕೊಟ್ರು ಅಂತ ಹೇಳ್ತೀರ. ಇದ್ರ ಎಲ್ಲರ ಹಿನ್ನೆಲೆ ಎಲ್ಲಿದೆ ಅಂದರೆ ಆ ಕೇವಲ ಆ ಪದಗಳಲ್ಲಿದೆ ಬಂಧುಗಳೇ, ಚಿಂತೆ ಮತ್ತು ಚಿತೆ. ಚಿಂತೆಯಲ್ಲಿ ಅಂದರೆ ಏನಾಗಿದೆ, ಒಂದು ಚಿಂತೆ ಅಂದರೆ ಥಾಟ್ಸ್ ಇರುತ್ತೆ. ಆ ಥಾಟ್ಗಳಲ್ಲಿ ಆ ಮನುಷ್ಯನಿಗೆ ಏನಾಗಿರುತ್ತೆ ಚಿಂತೆ ಮಾಡೋ ಅಂತಾರೆ ಅಂತಂದರೆ ಆ ಸೊನ್ನೆ ಇರೋದಿಲ್ಲ. ಆ ಸೊನ್ನೆಯನ್ನು ತೆಗೆದುಹಾಕಿದಾಗ ಏನಾಗುತ್ತೆ, ಚಿತೆ ಆಗುತ್ತೆ. ಅಂದರೆ ಬರ್ನಿಂಗ್, ಬೆಂಕಿ, ಒಂದು ಹೆಣವನ್ನು ಸುಡ್ತಿರುವಂತಹ ಬೆಂಕಿ ಹೇಗಿರುತ್ತೋ ಹಾಗೆ ಮನುಷ್ಯ ಕೃಶವಾಗಿ ಹೋಗ್ತಾ ಇರ್ತಾನೆ, ಬರ್ನ್ ಆಗ್ತಾ ಇರ್ತಾನೆ, ಮಾನಸಿಕವಾಗಿ ದೈಹಿಕವಾಗಿ ಅವನು ಸುಟ್ಟು ಹೋಗ್ತಾ ಇರ್ತಾನೆ ಅವನು ಆ್ಯಕ್ಚುಲಿ. ಅದಕ್ಕೆ ಒಬ್ಬ ಮನುಷ್ಯ ಚಿಂತೆಯನ್ನು ಮಾಡ್ತಾ ಇದ್ದಾಗ ಅವನ ಮುಖನ ನೋಡೋಕ್ಕಾಗಲ್ಲ ನಾವು, ಅಯ್ಯೋ ಯಾಕೋ ಹಿಂಗಾಗ್ತಾ ಇದೆಯಾ ಅಂತ ನಾವು ಕೇಳ್ತಾ ಹೋಗ್ತಿರ್ತೀವಿ. ಅಂದರೆ ಆ ಚಿತೆಯಷ್ಟು ತಲೆ ಕೆಡಿಸ್ಕೊಂಡಿರುವಂತಹ ವ್ಯಕ್ತಿಗೆ ಬೇಕಾಗಿರೋದು ಯಾವುದು ಅಂತಂದರೆ ಮಧ್ಯದಲ್ಲಿರುವಂತಹ ಸೊನ್ನೆ. ಸೊನ್ನೆ ಏನು ತೋರಿಸುತ್ತೆ? ಶೂನ್ಯ. ಯಾವ ವ್ಯಕ್ತಿ ಶೂನ್ಯವಾಗ್ತಾನೆ, ಶೂನ್ಯ ಅಂತಂದರೆ ಇದೊಂದು ದೊಡ್ಡ ಫಿಲಾಸಫಿ. ಭಾಳ ಸಿಂಪಲಾಗಿ ಹೇಳಬೇಕು ಅಂದರೆ zero state of mind meditation ಅಂತ ಹೇಳ್ತೀವಿ. ಮನಸ್ಸನ್ನು ಕ್ಷಣ ಮಾತ್ರದಲ್ಲಿ ಅದನ್ನು ಶೂನ್ಯ ಮಾಡಿಕೊಂಡಾಗ, ಎಲ್ಲ ಪ್ರಾಪಂಚಿಕ ಬಂಧಗಳನ್ನು ದೂರ ಮಾಡಿದಾಗ ಮನಸ್ಸು ಒಂಥರ ನಿರ್ಮಲವಾಗುತ್ತೆ.
ಚಿಂತೆಯಿಂದ ಹೊರಗಡೆ ಬರ್ತೀರಾ. ಎಷ್ಟು ಚೆನ್ನಾಗಿದೆ ಅಲ್ವಾ ಚಿತೆ ಮತ್ತು ಚಿಂತೆ. ಹಾಗೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕ್ರಿಯೇಟಿವ್ ವಿಜುವಲೈಸೇಷನ್ ಮಾಡಿದಾಗ ಹೇಗೆ ನಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬಹುದು. ನಮ್ಗೆ ಇಷ್ಟು ದಿವಸ ಏನಾಗಿದೆ ಅಂದರೆ, ಏನೇ ತೊಂದರೆ ಆಗಲಿ ಎಲ್ಲದಕ್ಕೂ ಕೂಡ ಆಯುರ್ವೇದಿಕ್ ಮಾತ್ರೆ. ಮೊನ್ನೆ ಯಾರೋ ಕೇಳ್ತಾಯಿದ್ರು, ಗುರುಗಳೇ ನಮಗೆ ಫೋನ್ ಮಾಡಿಬಿಡ್ತೀವಿ, ನಮ್ಮ ಮನೆಗೆ ಕಳಿಸ್ಕೊಟ್ಬಿಡಿ ಆಯುರ್ವೇದಿಕ್ ಮಾತ್ರೆಗಳನ್ನ ಅಂತ ಹೇಳಿದೆ. ಸ್ವಾಮಿ, ನಾವು ಹೇಳಿ ಕೇಳಿ ಡ್ರಗ್ಲೆಸ್ ಥೆರಪಿ, ನಮಗೆ ಯಾವ ಔಷಧಿಗಳನ್ನು ಕೊಡದೇ ನಿಮ್ಮ ದೇಹದಲ್ಲಿರುವಂತಹ ಕೆಲವು ಬ ಅವಯವಗಳನ್ನು ಉಪಯೋಗಿಸಿಕೊಂಡು ಶಾಂತ ಮಾಡಿಕೊಂಡು ಮನಸ್ಸನ್ನು ಮನಸ್ಸಿಂದ ಮನಸ್ಸನ್ನೇ ರಿಪೇರಿ ಮಾಡುವಂತಹ ವಿದ್ಯೆಯಿಂದ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ ಅಷ್ಟೇ ವಿನಃ ಯಾವ ರೀತಿ ಔಷಧಿನೂ ನಾವು ಕೊಡೋದಿಲ್ಲ ಅಂತ ಅವ್ರಿಗೆ ಹೇಳೋ ಅಷ್ಟರೊಳಗೆ ಸಾಕು ಸಾಕಾಗೋಯ್ತು. ಇನ್ನೂ ಕೆಲವರು ಇರ್ತಾರೆ, ಅವರ ಮನಸ್ಸು ಹೆಂಗಿರುತ್ತೆ ಅಂತಂದರೆ ಎಲ್ಲವನ್ನೂ ಟ್ರೀಟ್ ಮಾಡಿದ್ಮೇಲೆ ನನಗೊಂದು ಯಂತ್ರ ಕೊಡ್ತೀರಾ ಮನೇಲಿ ಇಟ್ಕೊಳ್ಳೋಕ್ಕೆ ಅಂತ ಕೇಳ್ತಾರೆ. ಇವೆಲ್ಲ ಏನಂತಂದರೆ ಅದು ಅವರು ತಪ್ಪಲ್ಲ. ಇಷ್ಟು ದಿವಸ ಕಾಲಮಾನಕ್ಕೆ ತಕ್ಕಂಗೆ ಆ ಜನಗಳಲ್ಲಿ ಆ ರೀತಿಯ ಭಾವನೆಗಳು ಬೇರೂರಿತ್ತು. ಹಿಂದೆ ನಿಮಗೆ ಗೊತ್ತಿದೆ, ಏನಾದ್ರು ತೊಂದರೆ ಆಯಿತು ಅಂದ ತಕ್ಷಣ ನೀವು ಡಾಕ್ಟರ್ ಹತ್ರ ಹೋದಾಗ ಒಂದು ಪಿಂಕ್ ಮಿಕ್ಸ್ಚರ್ ಕೊಡೋರು, ಒಂದು ಟ್ಯಾಬ್ಲೆಟ್ ಕೊಡೋರು. ನಾಲಿಗೆ ಮತ್ತು ಕಣ್ಣನ್ನು ನೋಡಿಬಿಟ್ಟು ಇಂಥದೇ ಕಾಯಿಲೆ ಇದೆ ಅಂತೇಳಿ ಔಷಧಿ ಕೊಡ್ತಾಯಿದ್ರು ಬಂಧುಗಳೇ. ನಂತರದ ದಿನಗಳಲ್ಲಿ ಮಾತ್ರೆಗಳು ಬಂತು, ಆಮೇಲೆ ಇಂಜೆಕ್ಷನ್ಗಳು ಬಂತು, ಆಮೇಲೆ ಸ್ಟೆರಾಯ್ಡ್ಸ್ಗಳು ಬಂದವು. ಈಗ ಮಾತ್ರೆ ಸ್ಕ್ಯಾನಿಂಗು, ಆಮೇಲೆ ರೇಡಿಯೋಥೆರಪಿ, ಕೆಮೊಥೆರಪಿ, ಅಂದರೆ ರೇಡಿಯೇಷನ್ ಥೆರಪಿ ಆ ಮಟ್ಟಕ್ಕೆ ಬಂದು ನಿಂತಿದೆ. ಇದೇ ಒಂದು ಕಾಲದಲ್ಲಿ ಈ ದಶಮಾನದಲ್ಲಿ ಏನಾಗ್ತಾ ಇದೆ, ಹೊಸ ಹೊಸ ಕೊಡುಗೆ ಬಂದು ಈ ನಮ್ಮ ಹೊರಗಿನ ಶಕ್ತಿ ಕ್ಷೇತ್ರವನ್ನು ನಿಯಂತ್ರಿಸಿದಾಗ, ಅದನ್ನು ಪಳಗಿಸಿ ಅದನ್ನು ನಮ್ಮ ದೇಹದ ಆರೋಗ್ಯಕ್ಕೆ ಬಳಸಿಕೊಂಡಾಗ ಹೇಗೆ ನಮಗೆ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಆರೋಗ್ಯ ಅಂದ್ರೇನು? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಏನು ಹೇಳುತ್ತೆ ಅಂದರೆ, ಬರೀ ದೈಹಿಕ ಆರೋಗ್ಯ ಮಾತ್ರ ಆರೋಗ್ಯ ಅಲ್ಲ, ಬರೀ ಬಿ ಪಿ ಶುಗರು ಕಂಟ್ರೋಲ್ ಇದ್ದರೆ ಆರೋಗ್ಯ ಅಲ್ಲ, ಅಥವಾ ಸ್ಕಿನ್ನು ಪರ್ಫೆಕ್ಟಾಗಿ ಶೈನಿಂಗ್ ಆಗಿತ್ತು ಅಂತಂದರೆ ಅಷ್ಟೇ ಸಾಲದು, ಅದರ ಜೊತೆಗೆ ಮನುಷ್ಯ ಮಾನಸಿಕವಾಗಿ ಕೂಡ ಆರೋಗ್ಯವಾಗಿರಬೇಕು. ಎಲ್ಲ ದೈಹಿಕವಾಗಿ ಒಳ್ಳೆ ಸ್ವಾಮಿ ವಿವೇಕಾನಂದ ಥರ ಇದ್ದುಬಿಟ್ಟು ಮಾತಲ್ಲಿ ಮಾತ್ರ ಯಾವಾಗಲೂ ಹಿಂಸೆ ಪಡ್ತಾ ಇದ್ದರೆ ಅಥವಾ ಮಾನಸಿಕವಾಗಿ ಯಾವಾಗಲೂ ಡಲ್ ಆಗಿದ್ದರೆ ಖಂಡಿತ ಆ ವ್ಯಕ್ತಿಯನ್ನು ಆರೋಗ್ಯ ಮನುಷ್ಯ ಅಂತ ಯಾರೂ ಹೇಳೋದಿಲ್ಲ. ಹಾಗಾದ್ರೆ ಅದಕ್ಕೆ ಕ್ರಿಯೇಟಿವ್ ವಿಜುವಲೈಸೇಷನ್ ಏನು ಮಾಡ್ಬೋದು? ನಿಮಗೆ ಇವತ್ತು ಒಂದು ಹತ್ತು ಹನ್ನೊಂದು ಬೇರೆ ಬೇರೆ ವಿಧಾನಗಳನ್ನು ಬಹಳ ಫಾಸ್ಟಾಗಿ ಹೇಳ್ತೀನಿ. ಯಾಕಂದರೆ ನೀವೆಲ್ಲ ಕಲ್ಚರ್ಡ್ ಪರ್ಸನ್ನು, ತಿಳ್ಕೊಂಡಿದ್ದೀರಾ, ಕೆಲವೊಬ್ಬರಿಗೆ ವಿಷಯ ಗೊತ್ತಿರುತ್ತೆ. ನಾನು ಇಲ್ಲಿ ಮೊದಲಿಂದ ಹೊಸದಾಗಿ ಏನು ಹೇಳ್ಕೊಡ್ತಾ ಇಲ್ಲ, ನಿಮಗೂ ಕ ಕಲಿತು ಕೇಳಿ ಗ್ರಹಿಸಿ ಬೇರೆ ಕಡೆ ತಿಳಿದಿರುವಂತಹ ವಿಷಯವನ್ನೇ ಸುಮ್ಮನೆ ಬ್ರಷಪ್ ಮಾಡ್ತಾಯಿದ್ದೀನಿ, ನಿಮಗೆ ಅದು ನೆನಪು ಬರಲಿ ಅಂತ. ಯಾವಾಗಲೂ ಕೂಡ ಒಳ್ಳೆಯ ವಿಷಯಗಳನ್ನು ಸದಾ ಮೆಲುಕು ಹಾಕ್ತಾ ಇದ್ದರೆ ಮಾತ್ರ ಅದು ನಮಗೆ ಮೈಂಡಲ್ಲಿ ಅಥವಾ ಮನಸ್ಸಿನಲ್ಲಿ ಉಳಿಯುತ್ತೆ ವಿನಃ ಯಾವತ್ತೋ ಒಂದು ಸಲ ಓದಿ ಆ ಬುಕ್ಕನ್ನು ಎತ್ತಿಟ್ಬಿಟ್ರೆ ಖಂಡಿತ ಜ್ಞಾಪಕ ಬರಲ್ಲ ಬಂಧುಗಳೇ. ಹಾಗಾಗಿ ಮೊದಲನೇದು ತರುಣರ ನಾಡಿಗೆ ಹೋಗಲು ಸಮ್ಮೋಹಿನಿ ಅಂತ ಒಂದು ತಗೋತೀನಿ. ಏನದು? ನಮ್ಮ ಮೇನ್ ಸಬ್ಜೆಕ್ಟ್ ಇವತ್ತು ಮನಸ್ಸನ್ನು ಹಿಮ್ಮೆಟ್ಟಿಸಲು ಸಾಧ್ಯ ಇದೆಯಾ? ವಯಸ್ಸನ್ನು ಸಾಧ್ಯ ಇದೆ. ಹೇಗೆ ನಮ್ಮ ವಯಸ್ಸನ್ನು ಹಿಮ್ಮೆಟ್ಟಿಸಬಹುದು ಅಂತಂದರೆ, ನಿಮ್ಗೆ ಆವಾಗಲೇ ಹೇಳಿದೆ, ತರುಣ ತರುಣರ ತರುಣರ ನಾಡಿನಲ್ಲಿ. ಏನದು ತರುಣರು ಅಂತಂದರೆ ಯಂಗ್ ಪೀಪಲ್. ಹಾಗಾದರೆ ನಾವು ಏನು ಚಿಕ್ಕ ಚಿಕ್ಕ ಹುಡುಗರು ಅಥವಾ ಹುಡುಗಿ ಜೊತೆ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋದಾ, ಕುಣಿಯೋದಾ? ನಿಜ ಮಾಡಬೇಕು ನೀವೀಗ. ನಿಮಗೆ ಒಂದು ಐವತ್ತು ಅರವತ್ತಾದರೂ ಕೂಡ ತುಂಬ ಯಂಗ್ ಗರ್ಲ್ಸ್ ಆ್ಯಂಡ್ ಯಂಗ್ ಹುಡುಗರ ಜೊತೆ ನೀವು ಡ್ಯಾನ್ಸ್ ಮಾಡಿ, ಕುಣಿರಿ, ಕುಪ್ಪಳಿಸಿ, ಯಾವ ಥರ ಬೇಕಾದ್ರೂ ನಿಮ್ಮ ಚೆಲ್ಲಾಟಗಳನ್ನು ಆಡಿ, ನಿಮ್ಮ ವಯಸ್ಸು ಹಿಮ್ಮೆಟ್ಟಿಸುತ್ತೆ. ನೀವು ಅದನ್ನು ಒಪ್ಕೋತೀರಾ? ಖಂಡಿತ ಇಲ್ಲ. ಇದೇನಪ್ಪ ಬಸವ ಟಿ ವಿನಲ್ಲಿ ಈ ಥರ ಮಾತಾಡ್ತೀರಾ? ಖಂಡಿತ ಇಲ್ಲ ಬಂಧುಗಳೇ. ಇದು ಒಂದು ಥೆರಪಿ. ಫಾರಿನ್ನಲ್ಲೂ ಕೂಡ ಈ ಥೆರಪಿ ಬಹಳ ಸಕ್ಸಸ್ ಆಗಿದೆ. ನಾವು ಕೂಡ ನಮ್ಮ ಕ್ಲಿನಿಕಲ್ಲಿ ಬಂದವ್ರಿಗೆಲ್ಲ ಇದನ್ನು ಅಡ್ವೈಸ್ ಮಾಡ್ತಾಯಿದ್ದೀನಿ. ಕಾರಣ ಮಾಡೋದು ಹೀಗೇನೆ. ಇದಕ್ಕೆ ನಾವು ನಿಜವಾಗಲೂ ಕೂಡ ಯಾವ ತರುಣ ತರುಣಿಯರನ್ನು ಹುಡ್ಕೊಂಡು ಹೋಗಬೇಕಾಗಿಲ್ಲ. ಒಂದು ನಿರ್ಮಲವಾದಂಥ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ನೀವೇ ಕೂತ್ಕೊಳ್ಳಿ. ಕೂತ್ಕೊಂಡೋದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಕಾಲ ವ್ಯಯಿಸಿದರೆ ಸಾಕದಕ್ಕೆ. ದೀರ್ಘವಾಗಿ ಮೂರು ಸಲ ಉಸಿರು ತೊಗೊಂಡು ಉಸಿರು ಬಿಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಉಸಿರು ತೊಗೊಂಡು ಬಿಡೋದು ಬರೀ ಯೋಗಕ್ಕೋಸ್ಕರ ಅಲ್ಲ, ನಮ್ಮ ಮನಸ್ಸಿಗೆ ಡೈರೆಕ್ಟ್ ಅಂಕುಶ ಅಂತಂದರೆ ನಮ್ಮ ಪ್ರಾಣಾಯಾಮ. ಉಸಿರಿನ ಒಂದು ನಿಯಂತ್ರಣ ಮಾಡಿಕೊಂಡಾಗ ಮನಸ್ಸು ನಮ್ಮ ಹತೋಟಿಗೆ ಬರುತ್ತೆ. ಮೂರು ಸತಿ ಉಸಿರನ್ನು ತಗೊಂಡು ಉಸಿರು ಬಿಟ್ಟು ಕಣ್ಮುಚ್ಕೊಳ್ಳಿ. ಮನಸ್ಸಿನ ಪರದೆಯ ಮೇಲೆ ನೀವು ಕಲ್ಪನೆ ಮಾಡ್ಕೊಳ್ಳಿ. ಏನು ಕಲ್ಪನೆ ಮಾಡ್ಕೋಬೇಕು? ನಿಮಗಿಂತ ಬಹಳ ಚಿಕ್ಕ ವಯಸ್ಸಿನ ಹುಡುಗರುಗಳು, young and energetic and smart ಆಗಿರುವಂಥ ಹುಡುಗ ಹುಡುಗಿಯರು ಯಾರು ಬೇಕಾರಾಗ್ಬೋದು. ನಿಮ್ಮನ್ನು ಯಾರೂ ಲೈಸೆನ್ಸ್ ಕೇಳೋದಿಲ್ಲ. ಅದಕ್ಕೆ ಕಣ್ಣು ಮುಚ್ಕೊಂಡ್ಬಿಟ್ಟು ಅಲ್ಲಿ ಒಂಥರ ಡ್ಯಾನ್ಸ್ ಮಾಡ್ತಿದ್ದಂಗೆ, ತುಂಬ ಪ್ರೀತಿಯಿಂದ ಮಾತಾಡ್ದಂಗೆ, ಅಥವಾ ಕಮ್ಯುನಿಕೇಷನ್ ಪಿಸು ಪಿಸು ಮಾತಾಡಿ, ಅಥವಾ ಪ್ರೀತಿಯಿಂದ ಯಾವ ಥರ ಬೇಕಾದ್ರೂ ಮಾತಾಡಿ. ಅಂದರೆ it should be healthy and energetic. ಆ ಒಂದು ಭಾವನೆಗಳನ್ನು ಹತ್ತು ಹದಿನೈದು ನಿಮಿಷ ನೀವು ಆ ಒಂದು ಸ್ಟೇಟ್ ಆಫ್ ಮೈಂಡ್, ಅದಕ್ಕೆ ಸೆಲ್ಫ್ ಹಿಪ್ನೋಸಿಸ್ ಅಂತ ಹೇಳ್ತಾರೆ. ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಹದಿನೈದು ನಿಮಿಷ ಈಚೆ ಬಂದಾಗ ಅದು ಹೆಚ್ಚು ಕಡಿಮೆ ಹಗಲುಗನಸಿಗೆ ಹತ್ತಿರ ಆಗುತ್ತೆ. ಇರಲಿ, ಪರವಾಗಿಲ್ಲ, ಮಾಡಿ. ಕುಣ್ದಂಗೆ ಮಾಡ್ದಂಗೆ ಬೆಟ್ಟ ಹತ್ತ, ಆ್ಯಕ್ಚುಲಿ ನಿಮಗೆ ಮೆಟ್ಲು ಹತ್ತಕ್ಕೆ ಆಗ್ತಿರೋದಿಲ್ಲ. ಆದರೆ ಈ ತರುಣರ ನಾಡಿಗೆ ಹೋಗಲು ಸಂಮೋಹಿನಿ ಇದೆಯಲ್ಲ, ಈ ಒಂದು ಕಲ್ಪನೆಯಲ್ಲಿ ನೀವು ಒಂದು ಯಾವುದೋ ಒಂದು ಹುಡುಗನ ಜೊತೆನೋ ಹುಡುಗಿನ ಜೊತೆನೋ ದೊಡ್ಡವಾಗಿರುವಂತಹ ಒಂದು ಬೆಟ್ಟವನ್ನು ಹತ್ತಾ ಇರ್ತೀರ. ಬೆವರು ಬರ್ತಾ ಇರುತ್ತೆ, ಆದರೂ ಕೂಡ ಖುಷಿಯಾಗಿ ಹೋಗ್ತಾ ಇರ್ತೀರ, ಜಂಪ್ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಇಲ್ಲಿ ಹೆಜ್ಜೆನೇ ಇಡೋಕ್ಕಾಗ್ತಿರೋದಿಲ್ಲ. ಆದರೆ ಕಲ್ಪನೆಯಲ್ಲಿ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಇಲ್ಲಿ ಏನು ನಡೆಯುತ್ತೆ ಅಂತಂದರೆ, ವೈಜ್ಞಾನಿಕವಾಗಿ ನಿಮ್ಮ ಕಲ್ಪನೆಗಳಿದೆಯಲ್ಲ, ಅದಕ್ಕೆ ದೈಹಿಕ ಶಕ್ತಿ ಬೇಕಾಗಿಲ್ಲ ಬಂಧುಗಳೇ. ಮಾನಸಿಕ ಶಕ್ತಿ ಮುಂದೆ ಪ್ರಪಂಚದಲ್ಲಿ ಯಾವ ಶಕ್ತಿಯೂ ಕೂಡ ನಿಲ್ಲೋದಿಲ್ಲ. ಮಾನಸಿಕವನ್ನು ಈ ಥರ ಕಲ್ಪನೆ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಿಮ್ಮ ಥಾಟ್ ಪ್ಯಾಟರ್ನ್ ಅದು ನಿಮ್ಮ ಜೈವಿಕ ರಸಾಯನಗಳನ್ನು ಹೊರಸೂಸುತ್ತೆ, ದೇಹದಲ್ಲಿ ಉತ್ಪತ್ತಿ ಮಾಡುತ್ತೆ. ಅದನ್ನೇ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಆ ಹಾರ್ಮೋನ್ಗಳು ಉತ್ಪತ್ತಿ ಆದಾಗ ನಿಮಗೇ ಗೊತ್ತಿಲ್ಲದಿದ್ದಾಗೆ ನಿಮ್ಮ ದೇಹದ ಚಯಾಪಚಯ ಕ್ರಿಯೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ನಿಮ್ಮ ಮಾತು, ನಡೆ, ನುಡಿ ಎಲ್ಲ ಚೇಂಜ್ ಆಗಿ ನಿಮಗೆ ವಯಸ್ಸಾಗ್ತಿದೆ ಅಂತ ಅನ್ನಲ್ಲ. ನೀವೆಲ್ಲ ಮಾಡ್ತಾಯಿದ್ದೀರಾ, ಆದರೆ ಏನು ಮಾಡ್ತಾಯಿದ್ದೀರಾ ಗೊತ್ತಾ? ತರುಣರ ನಾಡಿಗೆ ಹೋಗ್ತಾ ಇಲ್ಲ, ನೀವು ಮಾಡ್ತಾ ಇರೋ ಮುದುಕರ ನಾಡಿಗೆ. ಪ್ರತಿ ಕ್ಷಣ ಕೂಡ ನೀವು ಮಾಡ್ತಾ ಇರೋದೇನೆಂದರೆ, ನಾ ಹೇಳ್ಕೊಟ್ಟಿದ್ದು ಮಾಡ್ತಾಯಿಲ್ಲ, ಅದಕ್ಕೆ ವಿರುದ್ಧವಾಗಿ ಮಾಡ್ತಾಯಿದ್ದೀರಾ. ಅಯ್ಯೋ ವಯಸ್ಸಾಗೋದ್ರೆ ಏನು ಮಾಡೋದು, ನಾಳೆ ಹೋಗ್ತಾ ಇದ್ದ ಬಿದ್ದೋದ್ರೆ ಏನು ಮಾಡೋದು, ಹೋಗ್ತಾ ಇದ್ದರೆ ಕಾಲು ತೂರಾಡ್ತಾ ಇದ್ದರೆ ವಾಕಿಂಗ್ ಸ್ಟಿಕ್ ಬೇಕಲ್ವ, ಮುಂದೆ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಹೋದರೆ ಬೇರೆಯವ್ರನ್ನ, ಬರೀ ನೆಗೆಟಿವ್ ಥಾಟ್ಸ್ ಬಗ್ಗೆ ನೀವು ಹಿಪ್ನಾಟಿಸಮ್ ಮಾಡ್ತಾಯಿದ್ದೀರಾ. ಹಾಗಾಗಿ ನಿಮಗೆ ಮುಪ್ಪು ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದೇನೋ ಬಂದ ತಕ್ಷಣವೇ ಓ ಆಗೋಯ್ತು, ನನ್ನ ಲೈಫೇ ಮುಗಿದೋಯ್ತು, ನಾಳೆ ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಎಲ್ಲೋ ಒಂದು ಕ್ಷಣ ಸ್ವಲ್ಪ ಉಸಿರನ್ನು ಬಿಗಿಡಿದು ಲೆಕ್ಕ ಹಾಕಿದಾಗ ಇದೇನೋ ಕಾ ಬರೋಕ್ಕೆ ಏನೇನೋ ಕಾರಣ ಇರ್ಬೋದು, ಅದನ್ನು ಯಾಕೆ ಹಿಂಪೆ ಹಿಂತಿರುಗಿಸ್ಬಾರ್ದು, ಆ ರೀತಿ ಆಲೋಚನೆ ಮಾಡುವಂತಹ ಶಕ್ತಿಯನ್ನೇ ಕಳ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿ ದಿವಸ ಬೆಳಗ್ಗೆ ಒಂದು ಸಲ ಈ ತರುಣರ ನಾಡಿಗೆ ಖಂಡಿತ ನೀವು ಹೋಗಿ ಬನ್ನಿ, ನಿಮ್ಮ ಮುಪ್ಪು ಹಿಂದೆ ಹೋಗುತ್ತೆ. ಹಾಗೆ ಮುಂದೆ ಜೀವಕೋಶಗಳ ಪ್ರೋಗ್ರಾಮ್ ಅಂತ ನಿಮಗೆ ಹೇಳ್ತೀನಿ. ನಾನು ಹೇಳಿದ್ದೀನಿ ಬೇಗ ಬೇಗ ಹೇಳ್ತಾ ಹೋಗ್ತೀನಿ ಅಂತ. ಜೀವಕೋಶಗಳು ಅಂದ್ರೇನು? ನಮ್ಮ ದೇಹದಲ್ಲಿರುವಂತಹ ಒಂದೊಂದು ಸೆಲ್ಗಳು, ಕಣ ಕಣಗಳು ಕೂಡ ಜೀವಕೋಶಗಳು. ನಮ್ಮ ಬ್ರೈನ್ ಒಂದೇ ಅಲ್ಲ, ನಮ್ಮ ದೇಹದ ಒಂದೊಂದು ಕಣಗಳು ಕೂಡ ಒಂದೊಂದು ಬ್ರೈನ್, ಹಾಗಾಗಿ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಒನ್ ಹಾಗೆ ಒಬ್ಬ ವ್ಯಕ್ತಿಯನ್ನು ನಾವು ಮಾತಾಡಬೇಕು ಅಂತಂದರೆ ಒಬ್ಬ ವ್ಯಕ್ತಿ ಇರ್ತಾನೆ, ಅವನ ಹೆಸರು ಕರೆದು ಮಾತಾಡೋ ಬದಲು ಮಾನಸಿಕವಾಗಿ ನಾವು ನಿನ್ನ ದೇಹದ ಒಂದೊಂದು ಕಣಗಳ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಕೇಳೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅದನ್ನು ನಮ್ಮ ಮೇಲೆ ನಾವೇ ಪ್ರಯೋಗ ಮಾಡ್ಕೋಬೇಕು. ಆರಾಮಾಗಿ ಕೂತ್ಕೊಳ್ಳಿ, ಮೂರು ಸಲ ದೀರ್ಘವಾಗಿ ಉಸಿರು ತೊಗೊಂಡು ಉಸಿರು ಬಿಡಿ, ಕಣ್ಣು ಮುಚ್ಕೊಂಡು ನನ್ನ ಒಂದೊಂದು ದೇಹದ ಜೀವಕೋಶ ಕಣಗಳ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಮನಸ್ಸಲ್ಲಿ ನೀವೇ ಅಂದ್ಕೊಳ್ಳಿ. ಆ ಜೀವಕೋಶಗಳು ಒಂದೊಂದು ಕಣಗಳು ಕೂಡ ಇವತ್ತು ಎನರ್ಜೆಟಿಕ್ ಆಗಿದೆ, ಶಕ್ತಿಯುತವಾಗಿದೆ. ಅದರಲ್ಲಿರುವಂತಹ ನ್ಯೂಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಎಲ್ಲ ಇದೆಯಲ್ಲ, ಆ ಕಣಗಳು ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ನಮ್ಮ ಜೈವಿಕ ಪ್ರಕ್ರಿಯೆಗಳನ್ನು ಹಂತ ಹಂತವಾಗಿ ಇನ್ನು ಶಕ್ತಿಯುತವಾಗಿ ಮಾಡ್ತಾ ಇದೆ. ಈ ಕಲ್ಪನೆಯನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡ್ಕೊಳ್ಳಿ ಬಂಧುಗಳೇ. ನೋಡಿ ಅದರದ್ದು ಮಿರಾಕಲ್ಗಳು. ಜೀವಕೋಶಗಳು ಕೂಡ ಫಾಸ್ಟಾಗಿ ಚೇಂಜ್ ಆಗ್ತಾ ಹೋಗ್ತಿರುತ್ತೆ. ಯಾವುದೇ ಒಂದು ಕಾರ್ಯ ಮಾಡಿದಾಗ ಸತತವಾಗಿ ಮಾಡಬೇಕು, ಅದಕ್ಕೆ ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರೆ. ಅದು ಮಾಡ್ದೇ ಯಾವತ್ತೋ ಒಂದು ಎರಡು ದಿವಸ ಮಾತ್ರ ನಮ್ದಂಗೆ ತೊಗೊಂಡ್ಬಿಟ್ಟು ಬಿಟ್ಟುಬಿಟ್ರೆ ಖಂಡಿತ ವರ್ಕ್ ಆಗೋದಿಲ್ಲ. ಯಾವುದೇ ಒಬ್ಬ ಸಾಧಕ ಆದರೂ ಕೂಡ ಒಂದು ವಯಲಿನ್ ಇರ್ಬೋದು, ಒಂದು ಫಿಟಲ್ ಇರ್ಬೋದು, ಯಾವುದೇ ತೊಗೊಳ್ಳಿ, ತೊಗೊಂಡಾಗ ಏನಾಗುತ್ತೆ, ಒಂದೇ ದಿವಸ ಮಾಡಿದ್ರೆ ಆಗುತ್ತಾ ಇಲ್ಲ, ಪ್ರತಿ ದಿವಸ ಕೂಡ ಸಾಧನ ಸಾಧನೆಗಳನ್ನು ಮಾಡ್ತಾ ಹೋಗ್ತಿರ್ತಾರೆ. ಇವಾಗ ನಾನು ನರಸಿಂಹಲ ಒಲವಾಟ್ ಅಂತ ನೀವು ಕೇಳಬೇಕು, ಕ್ಲಾರಾವೈಟ್ ವಾದಕ, ಅವರಿಂದ ನಾನು ಫ್ಲೂಟ್ಗಳನ್ನು ಕೂಡ ಕಲಿತಾ ಇದ್ದೆ ಒಂದು ಕಾಲದಲ್ಲಿ. ಆವಾಗ ಅವರ ಸಾಧನೆ ನೋಡಿ ನನಗೆ ಆಶ್ಚರ್ಯ ಆಗೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಸಾಧಕ ಪ್ರತಿ ಇವತ್ತು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ದೇವರಿಗೆ ನಮಸ್ಕಾರ ಮಾಡಲ್ಲ, ತನ್ನ ಕ್ಲಾರನೆಟ್ಟಿಗೆ ಕಣ್ಣಿಗೆ ಹೊತ್ಕೊಂಡು ದಿನ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ ಆಮೇಲೆ ಮುಂದಿನ ಕಾರ್ಯಗಳನ್ನು ಮಾಡ್ತಾರೆ. ಅದೇನು ತೋರಿಸುತ್ತೆ ಅಂದರೆ ನಮ್ಮ ಒಂದು ಸಾಧನೆ ನಿರಂತರವಾಗಿರಬೇಕು. ನಮ್ಮ ಆರೋಗ್ಯದ ವಿಷಯದಲ್ಲೂ ಕೂಡ ಹಾಗೇನೆ. ಕೇವಲ ಎರಡು ದಿವಸ ಮಾಡಿ ಬಿಟ್ಟು ಬಿಡ್ತೀವಲ್ಲ ನಾವೀಗ, ಅದು ನಮಗೆ ಅನಾರೋಗ್ಯಕ್ಕೆ ಕಾರಣ, ಹೌದಲ್ವ? ಹಾಗಾಗಿ ಜೀವಕೋಶಗಳ ಪ್ರೋಗ್ರಾಮು ಬಹಳ ಸುಲಭ, ನಿರಂತರವಾಗಿ ಮಾಡಿದಾಗ ಖಂಡಿತ ಅದರ ಎಫೆಕ್ಟ್ ಆಗುತ್ತೆ. ಇವು ನಿಮ್ಮ ದೇಹದಲ್ಲಿ ಚರ್ಮದ ಮೇಲೆ ಏನೋ ಒಂದು ಗುಳ್ಳೆ ಆಗಿರುತ್ತೆ, ಔಷಧಿ ಕ್ರೀಮ್ ಹಚ್ಚಬೇಡಿ, ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ. ಕಣ್ಣು ಮುಚ್ಕೊಂಡು ಆ ನಾ ಹೇಳಿದ ಒಂದು ಸ್ಥಿತಿಯಲ್ಲಿ ಕುಳಿತುಕೊಂಡು ಮೈಂಡ್ನ ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಳ್ಳೋದು? ನನ್ನ ಜೀವದ ಒಂದೊಂದು ಕಣ ಕಣಗಳ ಜೊತೆ ಮಾತಾಡ್ತಾ ಇದ್ದೀನಿ. ನನ್ನ ದೇಹದಲ್ಲಿರುವಂತಹ ಈ ಗುಳ್ಳೆ ಅಥವಾ ಗಾಯ ಇದೆಯಲ್ಲ, ಅದಕ್ಕೆ ಅದ್ರ ಸುತ್ತಲಿರುವಂತಹ ಕಣಗಳೆಲ್ಲ ಬಂದು ವೈಟ್ ಬ್ಲಡ್ ಕಾರ್ಪಸಲ್ಸ್ ಎಲ್ಲ ಬಂದು ಅದನ್ನು ತಿಂದಾಕಿ ಕ್ಲೀನ್ ಮಾಡಿ ಆಗ ವ್ರಣ ಏನು ಗುಳ್ಳೆ ಅಥವಾ ಒಂದು ತೊಂದರೆ ಆಗಿರುತ್ತಲ್ಲ ಕೈ ಮೇಲೆ, ಅದು ವಾಸಿ ಆಗ್ತಾಯಿದೆ, ಹೀಲ್ ಆಗ್ತಾಯಿದೆ ಅಂತ ಅಂದ್ಕೊಳ್ಳಿ. ಕೇವಲ ಕೆಲವೇ ದಿನಗಳಲ್ಲಿ ಆ ಕಾಯಿಲೆ ಗುಣ ಆಗುತ್ತೆ ಬಂಧುಗಳೇ. ನೆಗೆಟಿವ್ ಆಗಿ ಯಾವತ್ತೂ ತೊಂದರೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇನ್ನು ಕಾಲದಲ್ಲಿ ಪ್ರಯಾಣ. ಕಾಲದಲ್ಲಿ ಅಂದ್ರೇನು? Time, time space, time travel ಅಂತ ಹೇಳ್ತೀವಿ. ತಿರ್ಗಾ ಅದಕ್ಕೂ ಕೂಡ ಒಂದು ಸಂಮೋಹಿನಿಯ ಪ್ರಯೋಗ ಪ್ರಯೋಗವನ್ನೇ ನಿಮಗೆ ಹೇಳ್ಕೊಡ್ತೀನಿ. ಕಾಲದಲ್ಲಿ ಪ್ರಯಾಣ ಮಾಡೋದು ಹಾಗೆ, ನಾವಿಲ್ಲಿ ಕೂತಿರ್ತೀವಿ, ನಮಗೆ ಯಾವುದೋ ಒಂದು ಐವತ್ತು ಅರವತ್ತು ವಯಸ್ಸಾಗಿರುತ್ತೆ. ಆದರೆ ಈ ವಯಸ್ಸಿನಲ್ಲಿ ನಮಗೆ ಕಾರಲ್ಲಿ ಹೆಚ್ಚಿಗೆ ಟ್ರಾವೆಲ್ ಮಾಡೋಕ್ಕೆ ಆಗೋದಿಲ್ಲ, ಮೈಕೈ ನೋವೆಲ್ಲ ಬರುತ್ತೆ. ಆವಾಗ ನಾವೇನು ಮಾಡಬೇಕು? ಸಂಮೋಹಿನಿಗೆ ಹೋಗಿ. ಹೇಗೆ ಹೋಗೋದು ಸಂಮೋಹಿನಿಗೆ? ಅದೇನು ದೊಡ್ಡ ವಿದ್ಯೆ ಏನಲ್ಲ. ಮನಸ್ಸಲ್ಲಿ ಯಾವಾಗ ನೀವು ಮೂರು ಸತಿ ಪ್ರಾಣಾಯಾಮವನ್ನು ಮಾಡ್ತೀರಾ, ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ಗೆ ಬರುತ್ತೆ ಬಂಧುಗಳೇ. ಆರಾಮಾಗಿ ಕೂತ್ಕೊಳ್ಳಿ ಮನೆಯಲ್ಲಿ, ಮೂರು ಸತಿ ಉಸಿರಾಟವನ್ನು ಮಾಡಿ, ನಂತರ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಳ್ಳಿ, ಕಾಲದಲ್ಲಿ ಪ್ರಯಾ ಪ್ರಯಾಣ ಮಾಡಬೇಕು ನಾನು, ನನಗೀಗ ಅರವತ್ತು ವಯಸ್ಸು, ನಾನು ನಾಳೆ ಎಲ್ಲಿಗೋ ಟೂರ್ ಹೋಗಬೇಕು, ನನ್ನ ದೇಹದಲ್ಲಿ ಶಕ್ತಿ ಇಲ್ಲ, ಅದನ್ನು ಶಕ್ತಿಯನ್ನು ಕ್ರೋಢೀಕರಿಸ್ಕೊಳ್ಳೋದು ಹೇಗೆ ಅಂಥ ಸಂದರ್ಭದಲ್ಲಿ ಈ ಟೆಕ್ನಿಕ್ ಏನು ಕ್ರಿಯೇಟಿವ್ ವಿಜುವಲೈಸೇಷನ್ ನಿಮ್ಮ ಅನುಕೂಲಕ್ಕೆ ಬರುತ್ತೆ. ಇಪ್ಪತ್ತು ವರ್ಷ ಹುಡುಗ ಇದ್ದಾಗ ಅಥವಾ ಆಗಿದ್ದೀನಿ ಅಂತ ನಾನು ಕಲ್ಪನೆ ಮಾಡಿಕೊಂಡು ಫಾಸ್ಟಾಗಿ ನಾನು ಮೋಟ್ರ್ ಬೈಕ್ ಡ್ರೈವ್ ಮಾಡ್ತಾಯಿದ್ದೀನಿ, ಅಥವಾ ಕಾರ್ ಡ್ರೈವ್ ಮಾಡ್ತಾಯಿದ್ದೀನಿ, ಅಥವಾ ಇನ್ನೊಬ್ಬರು ಕಾರು ಓಡಿಸ್ತಾ ಇರುವಾಗ ಹಿಂದೆ ಆರಾಮಾಗಿ ಕೂತಿದ್ದೀನಿ, ಹಳ್ಳ ತಿಟ್ಟುಗಳಲ್ಲಿ ಅದು ಹೋಗ್ತಾಯಿದ್ರೂ ಕೂಡ ಮೈಕೈ ನೋವು ಕೂಡ ನನಗೆ ಏನೂ ಆಗ್ತಾನೇ ಇಲ್ಲ, ಇಷ್ಟು ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ನೋಡ್ತಾ ಇದ್ದೀನಿ, ಆದರೂ ಕೂಡ ಮೈಕೈ ನೋವೇ ಬರೋದಿಲ್ಲ, ಖುಷಿಯಾಗಿದೆ, I am enjoying like anything. ಎಷ್ಟೋ ಜನಗಳು ಬಸ್ಸಲ್ಲಿ ಕಾರ್ಗಳಲ್ಲಿ ಹೋಗುವಾಗ ವಾಂತಿಗಳನ್ನು ಮಾಡ್ಕೋತಿರ್ತಾರೆ. ಇಲ್ಲಿ ಕಲ್ಪನೆಯಲ್ಲಿ ಏನು ಮಾಡ್ಕೊಳ್ಳಿ ಅಂದರೆ, ನಾವು ಎಷ್ಟು ದೂರ ಪ್ರಯಾಣ ಮಾಡಿದ್ರು ಕೂಡ ನಂಗೆ ವಾಂತಿನೂ ಬರೋದಿಲ್ಲ, ಏನೂ ಬರೋದಿಲ್ಲ, I am so comfortable, ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗನಷ್ಟು ಎನರ್ಜಿ ನನ್ನ ದೇಹದಲ್ಲಿದೆ ಅಂತ. ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ ಒಂದು ಎಂಟು ಹತ್ತು ದಿನ ಮಾಡಿದ್ರೆ ಸಾಕು, ನೀವು ನೆಕ್ಸ್ಟ್ ಮುಂದಿನ ದಿನ ಪ್ರಯಾಣ ಮಾಡೋ ಟೈಮಲ್ಲಿ ನಿಜವಾಗಲೂ ಹಳ್ಳ ತಿಟ್ಟುಗಳ ಮೇಲೆ ಓಡಾಡಿದ್ರೂ ಕೂಡ ನಿಮ್ಮ ದೇಹ ಜರ್ಜರಿತವಾಗೋದಿಲ್ಲ. ಕಾರಣ ನಿಮ್ಗೆ ಆವಾಗಲೇ ಹೇಳಿದೆ, ನಮ್ಮ ಶರೀರವನ್ನು ನಿಯಂತ್ರಿಸ್ತಾ ಇರೋದು ನಮ್ಮ ಸುತ್ತಲಿನ ಶಕ್ತಿ ಕ್ಷೇತ್ರ.
ಆ ಶಕ್ತಿ ಕ್ಷೇತ್ರಕ್ಕೆ ಮಾನಸಿಕವಾಗಿ ನಾವು ಆಹಾರವನ್ನು ಕೊಟ್ಟಾಗ ಆ ಶಕ್ತಿ ವಲಯ ಸ್ಟ್ರಾಂಗ್ ಆಗ್ತಾ ಹೋಗ್ತಿರುತ್ತೆ. ಆವಾಗ ನೀವು ದೈಹಿಕವಾಗಿ ಭೌತಿಕವಾಗಿ ತೊಂದರೆಯನ್ನು ಅನುಭವಿಸಿದ್ರೂ ಕೂಡ ಆ ಶಕ್ತಿ ಕ್ಷೇತ್ರ ನಿಮ್ಮ ಬೌದ್ಧಿಕ ಒಂದು ಹಿನ್ನಡೆಯನ್ನು ಕಂಟ್ರೋಲ್ ಮಾಡುತ್ತೆ ಬಂಧುಗಳೇ. ಈ ನೆಕ್ಸ್ಟು ಪ್ರಭಾಕಾಯ ಪ್ರಮಾಣ. ಏನದು ಪ್ರಭಾಕಾಯ ಪ್ರಯಾಣ ಅಂದರೆ? ಪ್ರಭಾಕಾಯ ಅಂದರೆ ನಿಮಗೆಲ್ಲ ಗೊತ್ತಿದೆ, ಔರ. ಒಬ್ಬ ಮನುಷ್ಯನ ದೇಹದ ಸುತ್ತಲಿರುವಂತಹ ಏಳು ಲೇಯರ್ ಪದರಗಳಿಗೆ ಪ್ರಭಾಕಾಯ ಅಂತ ಹೇಳ್ತೀವಿ. ನಿಮಗೆ ದಿನನಿತ್ಯದಲ್ಲಿ ನೋಡ್ತಿರ್ತೀರ, ಒಂದು ಪ್ರೆಗ್ನೆಂಟ್ ವುಮೆನ್ ನೋಡ್ತೀವ. ಪ್ರೆಗ್ನೆಂಟ್ ವುಮೆನ್ ಅಂತ ಏನರ್ಥ? ಹೊಟ್ಟೆ ಒಳಗಡೆ ಒಂದು ಮಗು ಇರುತ್ತೆ, ಆಕೆಯ ದೇಹ ಅಂದರೆ ಇವಳ ಆತ್ಮ ಮತ್ತು ಮಗುವಿನ ಆತ್ಮ ಎರಡು ಸೇರಿ ಎರಡು ದೀಪಗಳು. ಆ ಒಂದು ತಾಯಿಯ ಮುಖದಲ್ಲಿ ಒಂದು ಜೈಜ್ವಲ್ಯಮಾನವಾದಂತಹ ಪ್ರಕಾಶ ನಮ್ಗೆ ಕಾಣಿಸ್ತಾ ಇರುತ್ತೆ, ಒಂದು ಕಾಂತಿ ಕಾಣಿಸ್ತಾ ಇರುತ್ತೆ. ಅದನ್ನೇ ನಾವು ಪ್ರಭಾಕಾಯ ಅಂತ ಹೇಳ್ತೀವಿ. ಕೆಲವೊಂದು ಅರವತ್ತು ಸೆಕೆಂಡುಗಳು ಕೆಲವೊಂದು ಎಕ್ಸ್ಪೆರಿಮೆಂಟ್ ಮಾಡಿ ಕೂಡ ನಾವು ಪ್ರಭಾಕಾಯವನ್ನು ಬರೀ ಕಣ್ಣಿನಿಂದ ನೋಡ್ಬೋದು ಬಂಧುಗಳೇ. ನಮ್ಮ ಕ್ಲಿನಿಕಲ್ಲೂ ಕೂಡ ಆ ಒಂದು ಸೌಲಭ್ಯ ಇದೆ. ಯಾವುದೇ ವ್ಯಕ್ತಿ ಬಂದರೂ ಕೂಡ ನಾನು ನಿಮಗೆ ಅದನ್ನು ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಬಸವೇಶ್ವರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್, ಅಲ್ಲಿಗೆ ಬಂದಾಗ ನೀವು ವಿಷಯವನ್ನು ಕೇಳಿ ತಿಳ್ಕೊಳ್ಳಿ. ಪ್ರಭಾಕಾಯ ಪ್ರಯಾಣ. ತಿರ್ಗಾ ಕುರ್ಚಿಯ ಮೇಲೆ ಅಥವಾ ಎಲ್ಲರೂ ಕುಳಿತುಕೊಳ್ಳಿ, ಶಾಂತವಾಗಿರಲಿ. ಮೂರು ಸತಿ ಉಸಿರನ್ನು ತಗೊಂಡು ಉಸಿರು ಬಿಡಿ. ಕಲ್ಪನೆಯಲ್ಲಿ ನಿಮ್ಮ ದೇಹದ ಸುತ್ತಲೂ ಇರುವಂತಹ ಪ್ರಭಾಕಾಯವನ್ನು ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆ ಮಾಡಿಕೊಂಡು ಯಾವಾಗಲೂ ಇದೊಂದು ವಿಷಯವನ್ನು ನಿಮಗೆ ತಿಳಿದಿರಲಿ, ನಮ್ಮ ದೈಹಿಕ ಬೌದ್ಧಿಕ ದೇಹಕ್ಕೆ ಯಾವುದೇ ಕಾಯಿಲೆ ಬರಬೇಕಾದ್ರೂ ಕೂಡ ನೇರವಾಗಿ ಬರೋದಿಲ್ಲ. ಹೇಗೆ ಬಾಳೆಹಣ್ಣಿಗೆ ಮೇಲ್ಗಡೆ ಕವಚ ಇರುತ್ತೆ, ಒಳಗಡೆ ಹಣ್ಣು ತಿರುಳಿರುತ್ತೋ ಅದೇ ರೀತಿ ನಮ್ಮ ದೇಹದ ಒಳಗಡೆ ಆತ್ಮ ಇದೆ, ಅದರ ಸುತ್ತಲೂ ಬೌದ್ಧಿಕ ದೇಹ ಇದೆ, ಅದಕ್ಕೆ ರಕ್ಷಣಾ ಕವಚವಾಗಿ ಈ ಔರ ಇರುತ್ತೆ. ಯಾವುದೇ ಕಾಯಿಲೆ ಆಗಲಿ, ಯಾವುದೇ ಒಂದು ಶಕ್ತಿ ಕ್ಷೇತ್ರದ ತೊಂದರೆಗಳಾದಾಗ ಮೊದಲು ಪ್ರಭಾಕಾಯಕ್ಕೆ ತೊಂದರೆಯಾಗಿ ನಂತರ ದೇಹಕ್ಕೆ ಬಂದು ನಂತರ ಆತ್ಮಕ್ಕೆ ಬ ಬರುತ್ತೆ. ಈ ಒಂದು ಪರಿಕಲ್ಪನೆ ನಿಮಗೆ ಗೊತ್ತಾದಾಗ ಪ್ರಭಾಕಾಯ ಪ್ರಯಾಣ ಬಹಳ ಸುಲಭ. ಪ್ರಭಾಕಾಯ ಪ್ರಯಾಣ ಯಾಕೆ ಮಾಡಬೇಕು ಅಂತಂದರೆ, ಯಾವುದೋ ಕಾರಣದಿಂದ ಜನ್ಮ ಜನ್ಮಾಂತರದ ನಿಮಗೆ ದೋಷ ಇರ್ಬೋದು. ನೀವು ಅನಿಸ್ತೀವಿ, ಅಯ್ಯೋ ನನಗೆ ಜನ್ಮದ ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದೇನಪ್ಪ, ಈ ಥರ ಕಷ್ಟ ಕಷ್ಟ ಅನುಭವಿಸ್ತಾ ಇದ್ದೀನಿ. ನಿಮ್ಮ ಆತ್ಮನೇ ನಿಮ್ಗೆ ಹೇಳ್ತಿರುತ್ತೆ, ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ. ಆ ಬಂದ ತಕ್ಷಣ ಜ್ಞಾಪಿಸ್ಕೊಳ್ಳಿ, ಓ ಜನ್ಮಾಂತರದ ಏನೋ ತೊಂದರೆ ಇದೆ ಅಂದರೆ, ಜನ್ಮಾಂತರ ಅಂದರೆ ಇನ್ನೇನು ಯಾರೂ ನೋಡಿರೋದಿಲ್ಲ, ಆದರೆ ನೋಡಿ ಬಂದವರು ಕೂಡ ಯಾರೂ ಇಲ್ಲ. ಆದರೆ ಒಂದು ಕಲ್ಪನೆ ಅಂದರೆ ನನಗೆ ಗೊತ್ತಿರೇ ಗೊತ್ತಿಲ್ಲದೇ ಇರುವಂತಹ ಯಾವುದೋ ಒಂದು ಘಟನೆ ನನ್ನ ದೇಹದ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದೆ. ಅದಕ್ಕೆ ನಾವು ಹೇಳ್ತೀವಿ ಯಾವುದೋ ಒಂದು ಕಾಲದ್ದು ಅಂತ ಹೇಳ್ತೀವಿ. ಅದನ್ನು ಗುಣಪಡಿಸಬೇಕಾದರೆ ಪ್ರಭಾಕಾಯ ಪ್ರಭಾಕಾಯನ ಗುಣಪಡಿಸಬೇಕು ಅಂತಂದರೆ ಕಲ್ಪನೆ ಲೋಕಕ್ಕೆ ಹೋಗಿ ಅಲ್ಲಿ ಕಲ್ಪನೆ ಮಾಡ್ಕೊಳ್ಳಿ, ನನ್ನ ಪ್ರಭಾಕಾಯ ಕ್ಲೀನ್ ಆಗ್ತಾ ಇದೆ ಅಥವಾ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ ನೀವು ಫಾಲೋ ಮಾಡಿದಾಗ ಪ್ರಭಾಕಾಯ ಪ್ರಯಾಣದಿಂದ ಕೂಡ ವಯಸ್ಸನ್ನು ಹಿಮ್ಮೆಟ್ಟಿಸಬಹುದು. ಇನ್ನೊಂದಿದೆ ಬಹಳ ಬಹಳ ಇಂಪಾರ್ಟೆಂಟು, ಎಷ್ಟೋ ಜನ ಗೊತ್ತಿಲ್ಲ ಇದು, ದರ್ಪಣ ಪ್ರಯಾಣ ಅಂತ. ಇದೇನಪ್ಪ ಇದು, ಇದು ಹೊಸ ಪದ ಅಂತ ಅನ್ಬೇಡಿ. ದರ್ಪಣ ಅಂತಂದರೆ ಕನ್ನಡಿ.
ಕನ್ನಡಿ ನಾವು ಯಾಕೆ ಉಪಯೋಗಿಸ್ತೀವಿ? ನಮ್ಮ ಸೌಂದರ್ಯವನ್ನು ನೋಡೋಕ್ಕೋಸ್ಕರ ಮಾತ್ರ ಉಪಯೋಗಿಸ್ತಾ ಇದ್ದೀವಿ. ಇವತ್ತು ಒಂದು ಥೆರಪಿ, ಇದನ್ನೇ ನೀವು ಒಂದು ಸಬ್ಜೆಕ್ಟಾಗಿ ತೊಗೋಬೋದು. ದರ್ಪಣ ಥೆರಪಿ ಅಂದರೆ ಏನು? ದರ್ಪಣ ಥೆರಪಿ ಒಂದು ನಿಲುವು ಕನ್ನಡಿ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಇರುತ್ತೆ ಸಾಮಾನ್ಯವಾಗಿ, ಬೀರುಗಳ ಮೇಲೆ ಒಂದು ಕನ್ನಡಿಯನ್ನು ಹಾಕಿರ್ತಾರೆ. ಅದರಲ್ಲಿ ನಿಮ್ಮ ವೈಯಕ್ತಿಕವಾಗಿ ನೀವಾಗೆ ಆ ಒಂದು ರೂಮ್ ಬಾಗಿಲೆಲ್ಲ ಹಾಕಿಬಿಡಿ, ಬೇಕಾದ್ರೆ ಕಿಟಕಿನ ಕ್ಲೋಸ್ ಮಾಡಿ, ಯಾಕೆ ನಿಮ್ಮ ಒಂದು ಪ್ರೈವೇಸಿ ಇರುತ್ತಲ್ಲ, ಅದನ್ನು ನೀವು ಮೇಂಟೈನ್ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಆ ದರ್ಪಣದಲ್ಲಿ ಲೋ ಲೈಟಲ್ಲಿ, ಕಡಿಮೆಯ ದೀಪದಲ್ಲಿ ನಿಮ್ಮ ದೇಹವನ್ನು ನೀವೇ ನೋಡ್ಕೊಳ್ಳಿ. ತಲೆಯಿಂದ ಕಾಲವರೆಗೆ ನೋಡಿಕೊಂಡಾಗ ಇಲ್ಲ ಡೊಳ್ಳು ಹೊಟ್ಟೆ ಇರ್ಬೋದು, ಅಥವಾ ದೇಹದ ಭಾಗ ವಿಕಾರವಾಗಿ ಕಾಣಿಸ್ತಾ ಇರ್ಬೋದು, ಮುಖದಲ್ಲಿ ಕಾಂತಿ ಇಲ್ಲದೆ ಇರ್ಬೋದು, ಅಥವಾ ಹೇರ್ ಸ್ಟೈಲ್ ಸರಿ ಇರ್ಬೋದು, ಏನೇ ಇರಲಿ ಅದನ್ನು ನೀವು ಗಮನಿಸಿ. ಕೇವಲ ಎರಡು ಮೂರು ನಿಮಿಷದಲ್ಲಿ ನಿಮ್ಮ ದೇಹದಲ್ಲಿರುವಂತಹ ಒಂದು ರೀತಿಯ ಅಸಮತೋಲನವನ್ನು ನೀವೇ ಗಮನಿಸ್ಕೋಬೇಕು. ಆವಾಗ ನಿಮ್ಗೆ ಅನಿಸುತ್ತೆ, ಓ ನಂಗೆ ಇದು ಸರಿ ಇಲ್ಲ, ಈ ಕೈಗಳೆಲ್ಲ ದಪ್ಪ ಕಾಣಿಸ್ತಾ ಇದೆ, ಕೈ ಜೋತು ಬಿದ್ದಿದೆ, ಅಥವಾ ಎದೆ ಭಾಗ ಒಂಥರ ಇಳಿ ಬೀಳ್ತಾ ಇದೆ. ಇದನ್ನು ಗಮನಿಸಿದ್ರೆ ಆಯಿತು. ನೆಕ್ಸ್ಟು ಥೆರಪಿ ಏನಪ್ಪ ಅಂತಂದರೆ, ಬಟ್ಟೆ ಹಾಕ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ಈಗ ಹಿಪ್ನಾಟಿಕ್ ಸ್ಟೇಜ್ಗೆ ಹೋಗಿ ಒಂದು ಕುರ್ಚಿಯ ಮೇಲೆ ಕೂತ್ಕೊಂಡು ಮೂರು ಸಲ ಉಸಿರು ತೊಗೊಂಡು ಉಸಿರು ಬಿಟ್ಟು ಕಣ್ಣು ಮುಚ್ಕೊಂಡು ನೀವು ದರ್ಪಣದಲ್ಲಿ ನೋಡಿದಂತಹ ಪ್ರತಿಬಿಂಬವನ್ನು ಜ್ಞಾಪಿಸ್ಕೊಳ್ಳಿ ಬಂಧುಗಳೇ. ಇದಕ್ಕೆ ತ್ರೀ ಫ್ರೇಮ್ ಟೆಕ್ನಿಕ್ ಅಂತ ಹೇಳ್ತೀವಿ. ನಿಮ್ಮ ಹಣೆಯ ಮಧ್ಯಭಾಗದಲ್ಲಿ ಮೂರು ಫ್ರೇಮ್ಗಳನ್ನು ಕಲ್ಪನೆ ಮಾಡ್ಕೊಳ್ಳಿ. ಮೊದಲನೆಯ ಫ್ರೇಮಲ್ಲಿ ದರ್ಪಣದಲ್ಲಿ ನೋಡಿದ ನಿಮ್ಮ ಒಂದು ರೀತಿಯ ಕೆಟ್ಟ ದೇಹ, ಹೊಟ್ಟೆ ರುಬ್ಬ ಆಗಿರುತ್ತೆ ಅಥವಾ ದೇಹ ಎಳಿ ಬಿಟ್ಟಿರುತ್ತೆ, ಚೆನ್ನಾಗಿ ಕಾಣ, ಮುಖದಲ್ಲಿ ನಗು ಇರೋಲ್ಲ, ಬರೀ ಸೀರಿಯಸ್ಸಾಗಿ ಕಾಣಿಸ್ತಾ ಇರುತ್ತೆ, ಅದನ್ನು ಕಲ್ಪನೆ ಮಾಡ್ಕೊಳ್ಳಿ. ಕೇವಲ ಒಂದು ಕೆಲವು ಸೆಕೆಂಡ್ಗಳಷ್ಟು ಅದನ್ನು ನೋಡಿ ಆ ಫ್ರೇಮನ್ನು ಬಲಕ್ಕೆ ತಳ್ಳಿ ಮಾನಸಿಕವಾಗಿ ಮಧ್ಯದ ಫ್ರೇಮ್ ಬನ್ನಿ. ಆ ಮಧ್ಯದ ಫ್ರೇಮಲ್ಲಿ ಒಂದು ರೇಖಿ ಎನರ್ಜಿ, ನಿಮ್ಮ ನೀವು ಕೂತಿರ್ತೀರ ಒಂದು ಟೇಬಲ್, ಒಂದು ಕುರ್ಚಿಯ ಮೇಲ್ಗಡೆ, ಮೇಲಿಂದ ಒಂದು ಹಿಮದ ಮಳೆ ಬೀಳ್ತಾ ಇರುತ್ತೆ. ಹಿಮದ ಮಳೆ ಸಿನಿಮಾಗಳಲ್ಲಿ ನೋಡಿರ್ತೀರ, ಗೊತ್ತಿರುತ್ತೆ, ಹತ್ತಿಯ ಸಣ್ಣ ಸಣ್ಣ ತುಣುಕುಗಳ ಥರ ಬಿಳಿಯ ಬಣ್ಣದ ಹಿಮದ ಒಂದು ತುಣುಕುಗಳು ಬೀಳ್ತಾ ಇರುತ್ತೆ. ಅದು ನೇರವಾಗಿ ನಿಮ್ಮ ತಲೆಯ ಮೇಲೆ ಬ್ರಹ್ಮರಂಧ್ರದ ಮುಖಾಂತರ ಬಿದ್ದು ತಲೆಯ ಒಳಗಡೆ ಎಂಟರಾಗಿ ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ಕಣ ಕಣಗಳನ್ನು ಕೂಡ ಫ್ಲಶ್ ಔಟ್ ಮಾಡಿ ಅಂಗಾಲಿನ ಮುಖಾಂತರ ನೆಗೆಟಿವ್ ಎನರ್ಜಿನ ಹೊರಗಡೆ ತಳ್ತಾ ಇದೆ ಬಂಧುಗಳೇ. ಎಷ್ಟು ಚೆನ್ನಾಗಿದೆ ಅಲ್ವ ಕಲ್ಪನೆ. ಆ ಎರಡನೇ ಫ್ರೇಮ್ ಕೂಡ ಬಲಕ್ಕೆ ತಳ್ಳಿ ಮೂರನೇ ಫ್ರೇಮಿಗೆ ಬರ್ತೀರಾ. ಅಲ್ಲಿ ನೀವು ದರ್ಪಣದಲ್ಲಿ ನೋಡಿರ್ತೀರಲ್ಲ, ಆ ಡೊಳ್ಳು ಹೊಟ್ಟೆ ಕಡಿಮೆ ಆಗಿಬಿಟ್ಟಿರುತ್ತೆ, ಒಂದು ದೇಹ ಒಂದು ಶೇಪ್ ಬಂದಿರುತ್ತೆ, ದೇಹ ಆಕೃತಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಮುಖದಲ್ಲಿ ವಯಸ್ಸಿನ ಮುಪ್ಪಿನ ನರಿಗೆಗಳಿರೋದಿಲ್ಲ, ಚ ಚರ್ಮಗಳು ಟೈಟಾಗಿ ಕಾಣಿಸ್ತಾ ಇರುತ್ತೆ. ಈ ಕಲ್ಪನೆಗಳನ್ನು ನೀವು ಮಾಡಿಕೊಂಡು ಮೂರರಿಂದ ನಾಲ್ಕು ನಿಮಿಷ ನಿಧಾನಕ್ಕಾಗಿ ನಿಮ್ಮ ಉಸಿರನ್ನು ನೀವೇ ಗಮನಿಸ್ತಾ ಇರಿ. ಎಷ್ಟು ಚೆನ್ನಾಗಿರುತ್ತಲ್ಲ. ಇದಕ್ಕೆ ದರ್ಪಣ ಪ್ರಯಾಣ ಅಂತ ಹೇಳ್ತೀವಿ. ಮಾಡಿದಾಗ ಕೆಲವೇ ದಿನಗಳಲ್ಲಿ ನಿಮಗೇ ಗೊತ್ತಿಲ್ಲದಿದ್ದಂಗೆ ಯಾವ ಔಷಧಿ ಮಾತ್ರೆಗಳ ಸಹಾಯ ಇಲ್ಲದೆ ನಿಮ್ಮ ಹೊಟ್ಟೆ ಕರಗ್ತಾ ಬರುತ್ತೆ. ಒಂದು ರೀತಿಯ ಮೆಂಟಲ್ ಪ್ರೋಗ್ರಾಮ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ನೀವು ಊಟ ಮಾಡ್ತಿರೋ ಟೈಮಲ್ಲಿ, ಓ ನಾ ಈ ಥರ ಹೊಟ್ಟೆ ಇತ್ತು, ನನಗೆ ಅದಕ್ಕೆ ಬೇಕಿಲ್ಲ ಅಂತಂದ್ಬಿಟ್ಟು ಆ ಫುಡ್ಡ ದೇಹ ರಿಜೆಕ್ಟ್ ಮಾಡಿಬಿಡುತ್ತೆ. ಇಲ್ಲ ಆಹಾರನೇ ತಗೊಳ್ಳೋದಿಲ್ಲ, ಅಥವಾ ಲೂಸ್ ಮೋಷನ್ ಆಗುತ್ತೆ, ಅಥವಾ ಏನು ಇಷ್ಟ ಬೇಕೋ ಅಷ್ಟನ್ನು ಮಾತ್ರ ನೀವು ದೇಹಕ್ಕೆ ತಗೋತೀರಾ, ಮಿಕ್ಕಿದ್ದನ್ನು ಬಿಟ್ಬಿಡ್ತೀರಾ, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ಒಂಥರ ಆಟೋಮೆಟಿಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಳ್ತೀವಲ್ಲ, ಅದು ಡೆವಲಪ್ ಆಗಿರೋದು ಈ ಒಂದು ಸಿಸ್ಟಮಿಂದನೇ ಬಂಧುಗಳೇ. ಹಾಗಾಗಿ ಅದು ನಿಮ್ಮ ದರ್ಪಣ ಸ ಪ್ರಯಾಣದ ಸಹಾಯದಿಂದ ಅದನ್ನು ನೀವು ಮಾಡ್ಬೋದು. ನೆಕ್ಸ್ಟು ನಿಮಗೆಲ್ಲ ಗೊತ್ತಿದೆ ಉಪ್ಪು ನೀರಿನ ಸ್ನಾನ. ಉಪ್ಪು ನೀರಿನ ಸ್ನಾನದ ಕೂಡ ನಿಮ್ಮ ಉಪ್ಪನ್ನು ಹಿಂಪಡೆಯಬಹುದು. ಹೇಗೆ ಅಂತಂದರೆ ಕೋಸ್ಟಲ್ ಏರಿಯಾದ ಜನಗಳು ನೋಡಿ ತುಂಬ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಅವ್ರಿಗೆ ವಯಸ್ಸು ಆಗಲ್ಲ ಅಂತಲ್ಲ, ಆದರೆ ಬೇರೆಯ ಜನಗಳಿಗೆ ಕಂಪೇರ್ ಮಾಡಿದಾಗ ಅಲ್ಲಿ ಅವ್ರಿಗೆ ವಯಸ್ಸು ಕಡಿಮೆ ಕಾಣುತ್ತೆ. ಕಾರಣ ಆ ಉಪ್ಪಿನಲ್ಲಿ ಆ ನೆಗೆಟಿವ್ ಎನರ್ಜಿನ ಹೀರಿಕೊಳ್ಳುವಂತಹ ಒಂದು ಗುಣ ಇದೆ. ಹಾಗಾಗಿ ಪ್ರತಿ ದಿವಸ ಅಥವಾ ವಾರಕ್ಕೆ ಒಮ್ಮೆ ಆದರೂ ಕೂಡ ನೀವು ಸ್ನಾನ ಮಾಡುವಾಗ ಒಂದು ಎರಡು ಮೂರು ಸ್ಪೂನಷ್ಟು ಕಲ್ಲು ಉಪ್ಪನ್ನು ಹಾಕ್ಕೊಳ್ಳಿ. ಅದನ್ನು ಕರಗದ ಮೇಲೆ ಆರಾಮಾಗಿ ಸ್ನಾನ ಮಾಡಿ. ಆಮೇಲೆ ಮಾಮೂಲಿ ನೀರಲ್ಲಿ ಸ್ನಾನ ಮಾಡಿ. ಬರೀ ಸ್ನಾನ ಮಾಡಿದ್ರೆ ಆಗೋದಿಲ್ಲ. ಇದರಲ್ಲಿ ಇರುವಂತಹ ಸೀಕ್ರೆಟ್ ಏನು ಅಂತಂದರೆ, ಹೇಗೆ ಯೋಗದಲ್ಲಿ ನಾವು ಎಕ್ಸಸೈಸು ಮಾಡ್ತಾ ಮಾನಸಿಕವನ್ನು ಕೂಡ ನಾವು ಮಾಡ್ತೀವಿ. ಸ್ಥಿರಂ ಸುಖಂ ಆಸನಂ ಅಂತ ಏನು ಹೇಳ್ತೀವಲ್ಲ, ಆಸನವನ್ನು ಮಾಡ್ತಾ ಮನಸ್ಸನ್ನು ಕೂಡ ಸ್ಥಿರವಾಗಿ ಇಟ್ಕೊಂಡಾಗ ಮಾತ್ರ ಯೋಗ ಆಗುತ್ತೆ ಬಂಧುಗಳೇ. ಹಾಗೆಯೇ ಉಪ್ಪು ನೀರು ಸ್ನಾನದಲ್ಲಿ ಎಷ್ಟೋ ಜನಕ್ಕೆ ಅದರ ರಿಸಲ್ಟ್ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಸುಮ್ಮನೆ ಕಾಟಾಚಾರಕ್ಕೆ ಉಪ್ಪಿಗೆ ನೀರು ಹಾಕೋತಾರೆ, ಮಾಡಿಬಿಡ್ತಾರೆ. ಇಲ್ಲ, ಆವಾಗಲೂ ಕೂಡ ಏನೋ ನೆಗೆಟಿವ್ ಥಾಟ್ ಮಾಡ್ತಾ ಇರ್ತಾರೆ. ಉಪ್ಪು ನೀರು ಸ್ನಾನ ಮಾಡ್ತಿರುವಾಗ ಅದರ ರಿಸಲ್ಟ್ ನಿಮ್ಗೆ ಬರಬೇಕು ಅಂತ ಅಂತಂದರೆ ಈಗ ಕೇಳಿ, ಗಮನ ಇಟ್ಟು ಕೇಳಿ. ನೀರಲ್ಲಿ ಸ್ನಾನ ಮಾಡ್ತಿರುವಾಗ ಉಪ್ಪಿನ ಒಂದೊಂದು ಕಣ ಕಣಗಳು ನೀರಲ್ಲಿ ಏನು ಕರಗಿರುತ್ತಲ್ಲ, ಅದು ನನ್ನ ದೇಹದ ಮೇಲೆ ಔರಾಗಳನ್ನು ಕ್ಲೀನ್ ಮಾಡ್ತಾಯಿದೆ. ನನ್ನ ದೇಹದ ಚರ್ಮದ ಒಳಗಡೆ ಅಲ್ಲ, ನನ್ನ ದೇಹದ ಸುತ್ತಲೂ ಇರುವಂತಹ ಒಂದು ಪ್ರಭಾಕಾಯ ಚಕ್ರಗಳು ಎಲ್ಲವನ್ನು ಕೂಡ ಅದರಲ್ಲಿರುವಂತಹ ನೆಗೆಟಿವ್ ಎನರ್ಜಿನೆಲ್ಲ ಹೀರ್ಕೊಂಡು ಕೆಳಗಡೆ ಹೋಗ್ತಾ ಇದೆ. ಆ ಒಂದು ಕಲ್ಪನೆ ಮಾಡಿಕೊಂಡಾಗ ನಿಮಗೆ ಉಪ್ಪು ನೀರಿನ ಸ್ನಾನ ನೂರಕ್ಕೆ ನೂರರಷ್ಟು ಎಫೆಕ್ಟಿವ್ ಆಗಿರುತ್ತೆ. ಇನ್ನು ನೆಕ್ಸ್ಟು ಮನೋಫೋರ್ಸ್, ಇದು ಕೊನೆಯದು. ಮನೋಫೋರ್ಸ್ ಅಂತಂದ್ರೇನು? ನಿಮ್ಮ ಎರಡು ಅಂಗೈಗಳನ್ನು ಹೀಗೆ ಉಜ್ಜಿ ಹೀಗೆ ಆಡಿಸಿದಾಗ ಏನಾಗುತ್ತೆ, ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದೋ ಒಂದು ಫೋರ್ಸ್, ಒಂದು ಬಿಸಿ ಬಿಸಿಯಾಗಿರುವಂಥ ಹಬೆ ನಿಮ್ಮ ಎರಡು ಅಂಗೈಗಳ ಮಧ್ಯದಲ್ಲಿ ಹರಿದಾಡ್ತಿದೆ ಅಂತ ಭಾವನೆ ಆಗುತ್ತೆ. ಅದಕ್ಕೆ ರೇಖಿ ಅಂತ ಕರಿತೀವಿ, ತ ಪ್ರಾಣಿಕ್ ಶಕ್ತಿ ಅಂತ ಹೇಳ್ತೀವಿ, ಕ್ಯೂ ಒನ್ ಅಂತ ಹೇಳ್ತೀವಿ, ಚಿ ಎನರ್ಜಿ ಅಂತ ಹೇಳ್ತೀವಿ. ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರುಗಳಿದೆ ಬಂಧುಗಳೇ. ಆದರೆ ನಮ್ಮ ಕನ್ನಡದಲ್ಲಿ ಅದಕ್ಕೆ ನಾವು ಪ್ರಾಣಶಕ್ತಿ ಅಂತ ಕರೆಯೋಣ. ಎರಡು ಅಂಗೈಗಳನ್ನ ಉಜ್ಜಿ ಹೀಗೆ ಕೈಗಳನ್ನು ಮೇಲೆ ಚಕ್ರಾಕಾರದಲ್ಲಿ ತಿರುಗಿಸಿದಾಗ ಬರುವಂತಹ ಎನರ್ಜಿ ಇದೆಯಲ್ಲ, ಅದನ್ನು ಕಾಲ್ಪನಿಕವಾಗಿ ಗೋಧಿಯ ಹಿಟ್ಟಿನ ಉಂಡೆ ಮಾಡಿದಾಗೆ ಉಂಡೆ ಮಾಡಿಕೊಂಡು ಅದನ್ನು ನಮಗೆ ಎಲ್ಲಿಗೆ ಬೇಕೋ ಆ ನಮ್ಮ ದೇಹದ ಬೇರೆ ಬೇರೆ ಭಾಗಕ್ಕೆ ಪ್ರವಹಿಸಿದಾಗ, ಹೊಕ್ಕಳಿಂದ ತಗೊಂಡು ಆ ಜಾಗಕ್ಕೆ ಹೋಯಿತು ಅಂತ ಕಲ್ಪನೆ ಮಾಡಿಕೊಂಡಾಗ ಅಲ್ಲಿರುವಂತಹ ನೋವಿರ್ಬೋದು, ತೊಂದರೆ ಇರ್ಬೋದು, ಗುಣ ಆಗುತ್ತೆ ಬಂಧುಗಳೇ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ವಿಷಯಗಳನ್ನು ಇವತ್ತು ಕಲ್ತ್ರಿ. ವಯಸ್ಸನ್ನು ಹಿಮ್ಮೆಟ್ಟಿಸಲು ಇಚ್ಛಾಪೂರ್ತಿ ತಂತ್ರಜ್ಞಾನ, ಹೀಗೆ ಲಿಸ್ಟ್ಗಳು ಬೆಳೀತಾ ಬೆಳೀತಾ ಹೋಗ್ತಾ ಇದೆ. ನಾನು ನಿಮ್ಗೆ ಹೇಳ್ತಾ ಇರೋದು ಕೇವಲ ಒಂದು ಕೆಲವು ಮಾತ್ರ ಟಿಪ್ಸ್ಗಳು ಮಾತ್ರ.
ಬಸವೇಶ್ವರ ನಗರದ ಬೆಂಗಳೂರಿನ ನನ್ನ ಕ್ಲಿನಿಕ್ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್, ಅಲ್ಲಿಗೆ ಬನ್ನಿ ಅಥವಾ ಫೋನ್ ಮಾಡಿ nine six eight double six nine three one three eight. ಸಣ್ಣ ಪುಟ್ಟ ಕೆಮ್ಮು ನೆಗಡಿಗೆ ಖಂಡಿತ ಬರೋದು ಬೇಡ. ಆದರೆ ಕೆಲವೊಂದು ತೊಂದರೆಗಳಿಂದ ಗುಣ ಕಾಣದೇ ಇದ್ದಾಗ, ಎಸ್ಪೆಷಲಿ ಮಾನಸಿಕವಾಗಿ ನೀವು ತುಂಬ ಹಿಂಸೆ ಪಟ್ಟಾಗ, ಯಾವುದೇ ಕೌನ್ಸೆಲಿಂಗ್ ಇರ್ಬೋದು, ಅಂತಹ ಒಂದು ಬಹಳ ಖಿನ್ನವಾದಂತಹ ಪರಿಸ್ಥಿತಿ ಬಂದಾಗ ಖಂಡಿತ ಭೇಟಿ ಮಾಡಿ ಒಂದು ಡಿವೈನ್ ಎನರ್ಜಿಯ ಒಂದು ಆಶೀರ್ವಾದದಿಂದ ಗುಣವನ್ನು ಪಡೆದು ನೀವು ಹೋಗ್ಬೋದು ಬಂಧುಗಳೇ. ಹಾಗ ಹಾಗೆ ಅಲ್ಲದೆ ಈಗ ಬಂದಿರುವಂತಹ ಒಂದು ಹೊಸ equipment, it is more than two lakhs, ಆದರೆ ಅದು ನಿಮ್ಮ ಈ ಎಲ್ಲ ತೊಂದರೆಗಳನ್ನು ಕೂಡ ಗುಣ ಮಾಡುವಂತಹ ಶಕ್ತಿ ಇದೆ. ದೇವರೇ ಪ್ರತ್ಯಕ್ಷ ಆದಷ್ಟು ಆನಂದವಾಗುತ್ತೆ ಆ ಮಿಷನ್ಗಳನ್ನು ಕೇಳಿದಾಗ. ಅದನ್ನು ಸಾಧ್ಯವಿದ್ದವರು ಅದನ್ನು ತೊಗೊಂಡಾಗ ಏನಾಗುತ್ತೆ, ಅದರಲ್ಲಿ ನಿಮಗೆ ಎಲ್ಲ ಚಕ್ರ ಹೀಲಿಂಗ್ ಇರ್ಬೋದು, ಪ್ರಾಣಿಕ್ ಪ್ರತಿಯೊಂದು ಕೂಡ ನೀವು ಇಂಥದ್ದು ಅಂತ ಕೇಳೋ ಹಾಗೆ ಇಲ್ಲ, ಎಲ್ಲವನ್ನೂ ಕೂಡ ಅದು ಸರಿ ಮಾಡುತ್ತೆ. Even vastu correction, body pain, diabetic can be reverse, ಪ್ರತಿಯೊಂದು ಕೂಡ. ಈವನ್ ಕ್ಯಾನ್ಸರ್ ಪೇಷಂಟ್ಗೂ ಕೂಡ ಸೆಲ್ಯುಲಾರ್ ಥೆರಪಿ. ಕಾರಣ ಏನು, ಅದು ವರ್ಕ್ ಆಗ್ತಾ ಇರೋದು ಶಕ್ತಿ ಕ್ಷೇತ್ರ. ನಿಮ್ಗೆ ಆವಾಗಲೇ ಹೇಳಿದೆ, ನಮ್ಮ ಶರೀರದ ಸುತ್ತಲೂ ಕೂಡ ಶಕ್ತಿ ಕ್ಷೇತ್ರ ನಿಯಂತ್ರಿಸ್ತಾ ಇದೆ. ಆ ಶಕ್ತಿ ಕ್ಷೇತ್ರವನ್ನು ನಿಯಂತ್ರಿಸೋಕ್ಕೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದಿರುವಂತಹ ಒಂದು ಎಕ್ವಿಪ್ಮೆಂಟ್ ನಿಮಗೆ ಒಂದು ದೊಡ್ಡ ವರದಾನವಾಗಲಿದೆ ಬಂಧುಗಳೇ. ಹಾಗಾಗಿ ಇವತ್ತು ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಕಾರ್ಯಕ್ರಮವನ್ನು ಕೇಳಿದಂತಹವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.